ದೇಶದ ಅತಿದೊಡ್ಡ ಐಟಿ ದಾಳಿ, ಹತ್ತು ದಿನ ಪರಿಶೀಲನೆ, ಹಣ ಎಣಿಕೆಗಾಗಿ ಮೂವತ್ತಾರು ಯಂತ್ರಗಳ ಬಳಕೆ, ಸಿಕ್ಕ ನಗದು ಎಷ್ಟು? ಬರೋಬ್ಬರಿ ಹತ್ತು ದಿನಗಳ ಕಾಲ ಐಟಿ ದಾಳಿ ನಡೆದಿದ್ದು, ಅಪಾರ ಪ್ರಮಾಣದ ಹಣ ವಶಪಡಿಸಿಕೊಳ್ಳಲಾಗಿದೆ. ಹಣ ಎಣಿಕೆಗೆ ಮೂವತ್ತಾರು ಯಂತ್ರಗಳನ್ನು ಬಳಸಲಾಗಿದ್ದು, ಬ್ಯಾಂಕ್ ನೌಕರರ ಸಹಾಯ ಪಡೆಯಲಾಗಿದೆ. ದೇಶದಲ್ಲಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿರುವ ಸುದ್ದಿಗಳು ಕೇಳುತ್ತೀರಿ. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ದಾಳಿ ವೇಳೆ ವಶಕ್ಕೆ ಪಡೆದುಕೊಂಡಿರುವ ಚಿನ್ನಾಭರಣ ಮತ್ತು ಕೋಟ್ಯಂತರ ಹಣದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ದೇಶದ ಇತಿಹಾಸದಲ್ಲಿ ಐಟಿ ದಾಳಿಯಲ್ಲಿ ಇದು ಅತ್ಯಂತ ದೊಡ್ಡದಾಗಿದ್ದು, ಬರೋಬ್ಬರಿ ಹತ್ತು ದಿನ ಕಾರ್ಯಾಚರಣೆ ನಡೆದಿದೆ. ಹತ್ತು ದಿನದಲ್ಲಿ ಅಧಿಕಾರಿಗಳಿಗೆ ಸಿಕ್ಕ ಹಣ ಎಷ್ಟು ಅಂತ ಕೇಳಿದ್ರೆ ಒಂದು ಕ್ಷಣ ನೀವೇ ಶಾಕ್ ಆಗ್ತೀರಿ. ಆರಂಭದಿಂದ ಕೊನೆಯವರೆಗೂ ಐಟಿ ದಾಳಿಯಲ್ಲಿ ಏನಾಗುತ್ತೋ ಎಂಬುದನ್ನ ಮಾಹಿತಿ ಇಲ್ಲಿದೆ ನೋಡಿ. ದೇಶದ ಅತಿ ದೊಡ್ಡ ದಾಳಿಯನ್ನ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಒಡಿಶಾ ರಾಜ್ಯದಲ್ಲಿ ನಡೆಸಿದ್ದಾರೆ. ಒಡಿಶಾ ರಾಜ್ಯದ ಮದ್ಯ ತಯಾರಿಕಾ ಕಂಪನಿ ಬೌದ್ಧ ಡಿಸ್ಟಿಲರೀಸ್ ಪ್ರೈವೇಟ್ ಲಿಮಿಟೆಡ್ನ ಬಹುತೇಕ ಎಲ್ಲ ಬ್ರಾಂಚ್ ಮತ್ತು ಕಚೇರಿಗಳ ಮೇಲೆ ದಾಳಿ ನಡೆಸಿದರು. ಬರೋಬ್ಬರಿ ಹತ್ತು ದಿನ ದಾಳಿ ನಡೆಸಿ ಅಧಿಕಾರಿಗಳು ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೆಲದ ಅಡಿಯಲ್ಲಿ ಸಂಗ್ರಹಿಸಿದ್ದ ಬೆಲೆ ಬಾಳುವ ವಸ್ತುಗಳನ್ನು ಪತ್ತೆ ಮಾಡಲು ಅಧಿಕಾರಿಗಳು ವಿಶೇಷ ಸ್ಕ್ಯಾನಿಂಗ್ ವೀಲ್ ಎಂಬ ಯಂತ್ರ ಬಳಸಿಕೊಂಡಿದ್ದರು ಎಂದು ವರದಿಯಾಗಿದೆ. ಈ ಮೂಲಕ ಬೌದ್ಧ ಡಿಸ್ಟಿಲರೀಸ್ ಪ್ರೈವೇಟ್ ಲಿಮಿಟೆಡ್ನ ಮೂಲೆ ಮೂಲೆಯನ್ನ ಜಾಲಾಡಿದ್ದಾರೆ. ಹಣ ಎಣಿಕೆಗಾಗಿ ಮೂವತ್ತಾರು ಯಂತ್ರಗಳ ಬಳಕೆ. ದಾಳಿಯಲ್ಲಿ ಸಿಕ್ಕ ಹಣದ ಎಣಿಕೆಗಾಗಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಬರೋಬ್ಬರಿ ಮೂರು ಡಜನ್ ಯಂತ್ರಗಳನ್ನು ತಯಾರಿಸಿಕೊಂಡಿದ್ದರು. ದಾಳಿಯಲ್ಲಿ ಅಪಾರ ನಗದು ಪತ್ತೆಯಾಗಿದ್ದರಿಂದ ಹಣ ಎಣಿಕೆಯ ಯಂತ್ರಗಳ ಸಂಖ್ಯೆ ಹೆಚ್ಚಾಗತೊಡಗಿತ್ತು. ಅಷ್ಟು ಮಾತ್ರವಲ್ಲ, ಹಣ ಎಣಿಸಲು ವಿವಿಧ ಬ್ಯಾಂಕ್ಗಳ ನೌಕರರನ್ನ ಬಳಸಲಾಗಿತ್ತು. ಹಣದ ಎಣಿಕೆಯನ್ನ ಎನ್ನಲಾದ ಕೆಲ ಫೋಟೋಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಶೀರ್ಷಿಕೆ ಅಡಿಯಲ್ಲಿ ವೈರಲ್ ಆಗುತ್ತಿತ್ತು. ದಾಳಿಯಲ್ಲಿ ವಶಪಡಿಸಲಾದ ಹಣ ವರ್ಗಾವಣೆಗಾಗಿ ವಿಶೇಷ ವಾಹನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಾರಿ ಭದ್ರತೆಯಲ್ಲಿ ಹಣವನ್ನು ಮೂಟೆಗಳಲ್ಲಿ ತುಂಬಿಸಿ ಸಾಗಿಸಲಾಗಿದೆ. ಸದ್ಯ ಈ ಹಣವನ್ನು ಬಿಗಿ ಭದ್ರತೆಯಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಠೇವಣಿ ಇರಿಸಲಾಗಿದೆ. ದಾಳಿಯ ಪ್ರತಿಯೊಂದು ಕ್ಷಣವನ್ನು ಆದಾಯ ತೆರಿಗೆ ಅಧಿಕಾರಿಗಳು ರೆಕಾರ್ಡ್ ಮಾಡಿಕೊಂಡಿದ್ದಾರೆ.